Hollywood, Bollywood, Kollywood, Mollywood, ಸ್ಯಾಂಡಲ್ವುಡ್ನ ಸಿನಿ ಜಗತ್ತಿನ ಸಿನಿಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಆಡು ಮುಟ್ಟದ ಸೊಪ್ಪಿಲ್ಲ, ಅಪ್ಪು ಹಾಕದ ಸ್ಟೆಪ್ ಇಲ್ಲ. ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ತೃತೀಯ ಪುತ್ರ, ಅಭಿಮಾನಿಗಳ ಪಾಲಿನ ಅಪ್ಪು, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ನಿಧನರಾಗಿ 2.5 ವರ್ಷವಾಗ್ತಾ ಇದೆ. ಆದ್ರೂ ಅವರ ನೆನಪನ್ನ ಜೀವಂತವಾಗಿಡಲು ಈ ಬಾರಿಯ ಹುಟ್ಟುಹಬ್ಬ ಸಂದರ್ಭದಲ್ಲಿ 14 ವರ್ಷಗಳ ಹಿಂದೆ ನಟಿಸಿ ಬಿಡುಗಡೆಯಾಗಿ ಯಶಸ್ಸು ಕಂಡಿದ್ದ ಪುನೀತ್ ನಟನೆಯ ಸೂರಿ ನಿರ್ದೇಶನದ ಜಾಕಿ ಸಿನಿಮಾ ಇಂದು ಅಂದ್ರೆ ಮಾರ್ಚ್ 15ರಂದು ರಿರಿಲೀಸ್ ಮಾಡಲಾಗಿದೆ. ಜಾಕಿ 14 ವರ್ಷದ ಹಿಂದೆ ತೆರೆ ಕಂಡಿದ್ದ ಚಿತ್ರವಾಗಿದೆ. ಈ ಸಿನಿಮಾ ಒಳ್ಳೆಯ ಗಳಿಕೆ ಕಂಡಿತ್ತು. ಪುನೀತ್ ವಿಭಿನ್ನ ರೀತಿ ಗೆಟಪ್ನಲ್ಲಿ ಕಾಣಿಸಿಕೊಂಡಿದ್ರು. ಅಪ್ಪು ಅಭಿಮಾನಿಗಳು ಅದ್ದೂರಿಯಾಗಿ ಈ ಚಿತ್ರವನ್ನ ಸ್ವಾಗತಿಸಿದ್ದಾರೆ. ಬೆಳ್ಳಂಬೆಳಗ್ಗೆ ಪಟಾಕಿ ಹಚ್ಚಿ ಕೇಕ್ ಕತ್ತರಿಸಿ ಫ್ಯಾನ್ಸ್ ಸಂಭ್ರಮಿಸಿದ್ದಾರೆ. ಮುಂಜಾನೆಯೇ ಅಭಿಮಾನಿಗಳಿಗಾಗಿ ವಿಶೇಷ ಪ್ರದರ್ಶನ ಆಯೋಜನೆ ಮಾಡಲಾಗಿತ್ತು. ರಾಜ್ಯಾದ್ಯಂತ 150ಕ್ಕೂ ಹೆಚ್ಚು ಥಿಯೇಟರ್ಗಳಲ್ಲಿ ಈ ಚಿತ್ರ ತೆರೆ ಕಂಡಿದೆ. ಬೆಂಗಳೂರಿನಲ್ಲಿ ಬೆಳಗ್ಗೆ 4:30ಕ್ಕೆ ಮೊದಲ ಶೋ ಇಡಲಾಗಿತ್ತು. ಅದು ಕೂಡ ಕಿಕ್ಕಿರಿದು ಸೇರಿದೆ. ವಿಶೇಷ ಏನಂದ್ರೆ ಈ ಬೆಳಗ್ಗೆ ಶೋ ಮಹಿಳೆಯ ಮತ್ತು ಕುಟುಂಬದವರು ಕೂಡ ಬಂದು ಶಿಳ್ಳೆ ಹಾಕಿ ಸಂಭ್ರಮಿಸಿರುವ ದೃಶ್ಯವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ತಿದ್ದಾರೆ. ಮಹಿಳೆಯರು ಹಾಗೂ ಕುಟುಂಬದವರು ಕೂಡ ಬೆಳ್ಳಂಬೆಳಗ್ಗೆ ಶೋಗೆ ಬಂದು ನೋಡ್ತಾರೆ ಅಂದ್ರೆ ಅದು ಆಗ್ಬಹುದು ಒಬ್ಬರ ಕೈಯಲ್ಲಿ, ಒನ್ ಅಂಡ್ ಓನ್ಲಿ ಕನ್ನಡ ಚಿತ್ರರಂಗದ ಬ್ರ್ಯಾಂಡ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಎಂದು ಅಭಿಮಾನಿಯೊಬ್ಬರು ಅಭಿಪ್ರಾಯಪಟ್ಟಿದ್ದಾರೆ ತಮ್ಮ ಖಾತೆಯಲ್ಲಿ. ಅಪ್ಪು ಅಭಿಮಾನಿಗಳು ಅಕ್ಷರಶಃ ಸಂಭ್ರಮದಲ್ಲಿ ಇಂದು ಮಿಂದೆದಿದ್ದಾರೆ. ತಮ್ಮ ನೆಚ್ಚಿನ ನಟನನ್ನ ದೊಡ್ಡ ಪರದೆ ಮೇಲೆ ಕಂಡು ಹೊಸ ಚಿತ್ರ ಬಿಡುಗಡೆಯಾದಷ್ಟೇ ಸಂಭ್ರಮ ಪಟ್ಟಿದ್ದಾರೆ. ಇದೇ ಮಾರ್ಚ್ 17ರಂದು ಅವರ ಹುಟ್ಟುಹಬ್ಬ. ಪುನೀತ್ ನಿಧನ ನಂತರ ಅವರ ನಟನೆ, ಚಿತ್ರಗಳು, ಮಾತುಗಳು, ಸಾಮಾಜಿಕ ಕೆಲಸ ಕಾರ್ಯಗಳು ಇಲ್ಲದೆ ಅವರ ಕುಟುಂಬಸ್ಥರು, ಅಭಿಮಾನಿಗಳು ಒಟ್ಟಾರೆಯಾಗಿ ಕನ್ನಡದ ಜನತೆಗೆ ಕಳೆದುಕೊಂಡ ಭಾವವನ್ನ ದೂರ ಮಾಡೋಕೆ ಈ ಮಾರ್ಗ ಕಂಡುಕೊಂಡಿದ್ದಾರೆ. ಅಣ್ಣಾಮಲೈ ಐಪಿಎಸ್ ಹುದ್ದೆಗೆ ರಾಜೀನಾಮೆ ನೀಡಿದ ಬಳಿಕ ಕನ್ನಡದ ಅರಬ್ಬಿ ಸಿನಿಮಾದ ವಿಶೇಷ ಪಾತ್ರದಲ್ಲಿ ನಟಿಸಿದ್ರು. 2019ರ ಕೊನೆಯಲ್ಲಿ ಸೆಟ್ಟೇರಿದ್ದ ಬಳಿಕ ಈ ಸಿನಿಮಾ ಯಾಕೋ ಸೈಲೆಂಟ್ ಆಗ್ಬಿಟ್ಟಿತ್ತು. ಒಂದು ವರ್ಷದ ಹಿಂದೆ ಇದೇ ಸಿನಿಮಾದ ಚಿಕ್ಕದೊಂದು ಟೀಸರ್ ರಿಲೀಸ್ ಆಗಿತ್ತು. ಆ ಬಳಿಕ ಈಗ ಟ್ರೇಲರ್ ಬಿಡುಗಡೆಯಾಗಿದ್ದು ಕನ್ನಡಿಗರಿಂದ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಅಣ್ಣಾಮಲೈಗೂ ಕನ್ನಡ ಸಿನಿಮಾಗೂ ಎಲ್ಲಿಂದ ಎಲ್ಲಿಯ ಸಂಬಂಧ ಅನ್ಕೊಂಡ್ರ? ಗಂಭೀರ ವ್ಯಕ್ತಿತ್ವದ ಮಾಜಿ ಐಪಿಎಸ್ ಅಧಿಕಾರಿ ಹಾಗೂ ತಮಿಳುನಾಡು ರಾಜ್ಯದ ಬಿಜೆಪಿ ಪಕ್ಷದ ರಾಜ್ಯಾಧ್ಯಕ್ಷರಾಗಿರುವ ಅಣ್ಣಾಮಲೈ ಸಿನಿಮಾದಲ್ಲಿ ನಟಿಸಲು ಸಾಧ್ಯನಾ ಅನ್ನುವ ಪ್ರಶ್ನೆ ಮೂಡೋದು ಸಹಜ. ಆದ್ರೆ ಅಣ್ಣಾಮಲೈ ಸುಮಾರು 5 ವರ್ಷಗಳ ಹಿಂದೆ ಸಿನಿಮಾವೊಂದಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ರು. ಅದುವೇ ಅರಬ್ಬಿ.
ಮಾಜಿ ಐಪಿಎಸ್ ಅಧಿಕಾರಿ, ತಮಿಳು ಬಿಜೆಪಿ ಘಟಕದ ಅಧ್ಯಕ್ಷ ಅಣ್ಣಾಮಲೈ ಕೆಲವು ವರ್ಷಗಳ ಹಿಂದೆ ಕನ್ನಡ ಸಿನಿಮಾವೊಂದಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ರು. ಐಪಿಎಸ್ ಹುದ್ದೆಗೆ ರಾಜೀನಾಮೆ ನೀಡಿದ ಬಳಿಕ ಕನ್ನಡದ ವಿಶಿಷ್ಟ ಸಿನಿಮಾದಲ್ಲಿ ನಟಿಸಿದ್ರು. ಆ ಸಿನಿಮಾದ ಟ್ರೇಲರ್ ಬಿಡುಗಡೆಯಾಗಿದೆ. ಪೊಲೀಸ್ ಇಲಾಖೆಯಲ್ಲಿ ಫೈರ್ ಬ್ರ್ಯಾಂಡ್ ಪೊಲೀಸ್ ಅಧಿಕಾರಿಯಾಗಿ ಗುರುತಿಸಿಕೊಂಡಿದ್ದವರು ಈಗ ರಾಷ್ಟ್ರಮಟ್ಟದಲ್ಲಿ ಸದ್ದು ಮಾಡ್ತಿದ್ದಾರೆ. ಇನ್ನೇನು ರಾಜಕೀಯಕ್ಕೆ ಧುಮುಕ್ಬೇಕು ಅನ್ನೋದ್ರೊಳಗೆ ಅಣ್ಣಾಮಲೈ ಮೊದಲ ಬಾರಿಗೆ ಕನ್ನಡ ಸಿನಿಮಾದಲ್ಲಿ ನಟಿಸಲು ಗ್ರೀನ್ ಸಿಗ್ನಲ್ ಕೊಟ್ಟಿದ್ರು. ಎರಡು ಕೈಗಳಿಲ್ಲದ ಅಂತಾರಾಷ್ಟ್ರೀಯ ಮಟ್ಟದ ಈಜುಪಟು ಕೆಎಸ್ ವಿಶ್ವಾಸ್ ಈ ಅರಬ್ಬಿ ಸಿನಿಮಾದಲ್ಲಿ ನಾಯಕನಾಗಿ ನಟಿಸುತ್ತಿದ್ದಾರೆ. ಈ ಸಿನಿಮಾ ವಿಶ್ವಾಸ್ ಅವರ ಬದುಕನ್ನ ಆಧರಿಸಿದ ಸಿನಿಮಾ ಎಂದು ಹೇಳಲಾಗಿದ್ದು, ಇದರಲ್ಲಿ ಅಣ್ಣಾಮಲೈ ಸ್ವಿಮ್ಮಿಂಗ್ ಕೋಚ್ ಆಗಿ ನಟಿಸ್ತಾ ಇದ್ದಾರೆ. ಕೆಎಸ್ ವಿಶ್ವಾಸ್ಗೆ ಸ್ವಿಮ್ಮಿಂಗ್ ತರಬೇತಿ ನೀಡುವ ಪಾತ್ರ ಇವರದ್ದು. ಆಕ್ಷನ್ ಸೀನ್ ನಲ್ಲಿ ಅಣ್ಣಾಮಲೈ ಅರಬ್ಬಿ ಸಿನಿಮಾದಲ್ಲಿ ಅಣ್ಣಾಮಲೈ ವಿಶೇಷ ಪಾತ್ರದಲ್ಲಿ ನಟಿಸಿದ್ರು. ತಮ್ಮ ಪಾತ್ರದ ಮೂಲಕ ಗಮನ ಸೆಳೆದಿದ್ದಾರೆ. ಈ ಸಿನಿಮಾ ಟ್ರೇಲರ್ ನಲ್ಲಿ ವಿಶ್ವಾಸ್ ಅಷ್ಟೇ ಪ್ರಮುಖ ಪಾತ್ರದಲ್ಲಿ ಅಣ್ಣಾಮಲೈ ರೋಲ್ ಕೂಡ ಇರಬಹುದೆಂಬ ಸೂಚನೆ ಸಿಕ್ಕಿದೆ. ಈ ಟ್ರೇಲರ್ ನಲ್ಲಿ ಅಣ್ಣಾಮಲೈ ಕೆಲವು ಆಕ್ಷನ್ ಸೀನ್ಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಪೊಲೀಸ್ ಅಧಿಕಾರಿಯಾಗಿದ್ದಾಗ ಇದ್ದಂತೆ ಖಡಕ್ ಆಗಿ ಅರಬ್ಬಿ ಸಿನಿಮಾದಲ್ಲೂ ಕಾಣಿಸಿಕೊಂಡಿದ್ದಾರೆ. ಎರಡು ಕೈಗಳನ್ನ ಕಳೆದುಕೊಂಡು ಜೀವನದಲ್ಲಿ ಉತ್ಸಾಹವಿಲ್ಲದಂತಾಗಿದ್ದ ವಿಶ್ವಾಸ್ಗೆ ಸ್ವಿಮ್ಮಿಂಗ್ ಕೋಚ್ ಆಗಿರುವ ಅಣ್ಣಾಮಲೈ ಉತ್ಸಾಹ ತುಂಬುವ ಪಾತ್ರವಿದು. ಸಿನಿಮಾದಲ್ಲಿಯೂ ಅಣ್ಣಾಮಲೈ ಖಡಕ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ₹1 ಸಂಭಾವನೆ, ವಿಶೇಷ ಚೇತನರಾಗಿರುವ ವಿಶ್ವಾಸ್ ಅವರ ಬದುಕು ಸ್ಫೂರ್ತಿದಾಯಕವಾಗಿದೆ. ಇವರ ರಿಯಲ್ ಲೈಫ್ ಸಾಧನೆಯನ್ನ ಮೆಚ್ಚಿಕೊಂಡು ಅಣ್ಣಾಮಲೈ ಅರಬ್ಬಿ ಸಿನಿಮಾದಲ್ಲಿ ನಟಿಸೋಕೆ ಒಪ್ಕೊಂಡಿದ್ರು. ಆದ್ರೆ ಈ ಸಿನಿಮಾದಲ್ಲಿ ನಟಿಸಲು ಅಣ್ಣಾಮಲೈ ₹1 ಸಂಭಾವನೆ ಪಡೆದಿದ್ದಾರೆ ಎಂದು ಹೇಳಲಾಗಿತ್ತು. ರಾಜ್ಕುಮಾರ್ ನಿರ್ದೇಶನದ ಈ ಸಿನಿಮಾಗೆ ಸರಿಗಮಪ ಖ್ಯಾತಿಯ ಗಾಯಕ ಕಂಬದ ರಂಗಯ್ಯ ಸಂಗೀತ ನೀಡಿದ್ದಾರೆ. ಸದ್ಯ ಸಿನಿಮಾದ ಟ್ರೇಲರ್ ರಿಲೀಸ್ ಆಗಿದ್ದು, ಅಣ್ಣಾಮಲೈ ಮತ್ತೆ ಕರ್ನಾಟಕದಲ್ಲಿ ಶೈನ್ ಆಗ್ತಿದ್ದಾರೆ. ಅರಬ್ಬಿ ಟ್ರೇಲರ್ ಅಣ್ಣಾಮಲೈ ಅಭಿಮಾನಿಗಳಿಗೆ ಸಖತ್ ಕಿಕ್ ಕೊಡ್ತಿದೆ. ಸಿನಿಮಾಗಳಿಗೆ ತಕ್ಕಂತೆ ಬಾಡಿ ಬಿಲ್ಡ್ ಮಾಡೋದು, ಸ್ಲಿಮ್ ಆಗೋದು ನಟ ನಟಿಯರ ಹವ್ಯಾಸ. ಸೈಜ್ ಝೀರೋ ಸಿನಿಮಾಗಾಗಿ ತೂಕ ಹೆಚ್ಚಿಸಿಕೊಂಡಿದ್ದ ಕರಾವಳಿ ಬೆಡಗಿ ಅನುಷ್ಕಾ ಶೆಟ್ಟಿ ಮತ್ತೆ ತೂಕ ಇಳಿಸಿಕೊಂಡು ಮಾಲಿವುಡ್ನ ಖತನಾರ್ ಸೆಟ್ಗೆ ಹಾಜರಾಗಿದ್ದಾರೆ. ಬಾಹುಬಲಿ ಸರಣಿ ಬಳಿಕ ಅನುಷ್ಕಾ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಲಿಲ್ಲ. ನಟಿಸಿದ ಒಂದೆರಡು ಸಿನಿಮಾ ಕೂಡ ಸದ್ದು ಮಾಡಲಿಲ್ಲ. ಈಗ ಮಾಲಿವುಡ್ಗೆ ಎಂಟ್ರಿ ಕೊಟ್ಟಿದ್ದಾರೆ Anushka Shetty. Miss Shetty, mister police Shetty ಬಳಿಕ ಅನುಷ್ಕಾ ಶೆಟ್ಟಿ ಮತ್ತೆ ಸೈಲೆಂಟ್ ಆಗ್ಬಿಟ್ಟಿದ್ರು. ಇತ್ತೀಚೆಗೆ ಒಡಿಸಾದಲ್ಲಿ ತೆಲುಗು ಸಿನಿಮಾ ಚಿತ್ರೀಕರಣದಲ್ಲಿ ಭಾಗಿಯಾಗಿದ್ರು. ಆದ್ರೆ ಆ ಬಗ್ಗೆ ಅಧಿಕೃತ ಮಾಹಿತಿ ಸಿಕ್ಕಿರ್ಲಿಲ್ಲ. ಇದೀಗ ಮಲಯಾಳಂ ಸಿನಿಮಾ ಚಿತ್ರೀಕರಣಕ್ಕೆ ಹಾಜರಾಗಿದ್ದಾರೆ. ಸ್ವೀಟಿ ಅನುಷ್ಕಾ ಮಾಲಿವುಡ್ನ ಖತನಾರ್ ಎನ್ನುವ ಚಿತ್ರದಲ್ಲಿ ನಟಿಸುತ್ತಿದ್ದಾರೆ. ಇದೀಗ ಸಿನಿಮಾ ಶೂಟಿಂಗ್ ನಲ್ಲಿ ಭಾಗಿಯಾಗಿದ್ದು ಅದಕ್ಕೆ ಸಂಬಂಧಿಸಿದ ಫೋಟೋ ವೈರಲ್ ಆಗ್ತಾ ಇದೆ. ಚಿತ್ರತಂಡ ಆಕೆಯನ್ನ ಸೆಟ್ಗೆ ಸ್ವಾಗತಿಸಿರುವಂತಹ ಫೋಟೋ ರಿವೀಲ್ ಆಗಿದೆ. ರೋಸಿನ್ ಥಾಮಸ್ ನಿರ್ದೇಶನದ period fantasy thriller cinema Kathanar. ಕೇರಳದ ಜಾನಪದ ಹಾಡುಗಳಲ್ಲಿ ಬರುವ ಯಕ್ಷಿಣಿ ಕಳ್ಳಿಯಂಕಟ್ಟು ನೀಲಿ ಎನ್ನುವ ಪಾತ್ರದಲ್ಲಿ ಸ್ವೀಟಿ ನಟಿಸ್ತಾ ಇದ್ದಾರೆ. ಈ ವರ್ಷವೇ ಸಿನಿಮಾ ಬಿಡುಗಡೆ ಪ್ರಯತ್ನಗಳು ಕೂಡ ನಡೀತಾ ಇದೆ. ಮಲಯಾಳಂ ನಟರಾದ ಜಯಸೂರ್ಯ, ವಿನೀತ್ ಸೇರಿದಂತೆ ದೊಡ್ಡ ತಾರಾಗಣ ಕತನಾರ್ ಚಿತ್ರದಲ್ಲಿದೆ. ಬಹಳ ಅದ್ದೂರಿಯಾಗಿ ಈ ಚಿತ್ರವನ್ನ ನಿರ್ಮಾಣ ಮಾಡಲಾಗ್ತಾ ಇತ್ತು. ಬೇರೆ ಭಾಷೆಗಳಿಗೂ ಡಬ್ ಮಾಡುವ ಲೆಕ್ಕಾಚಾರದಲ್ಲಿ ಚಿತ್ರತಂಡ ಇದೆ. ಈ ಚಿತ್ರದಲ್ಲಿ ಅನುಷ್ಕಾ ನೆಗೆಟಿವ್ ಶೇಡ್ ಪಾತ್ರದಲ್ಲಿ ನಟಿಸಲಿದ್ದಾರೆ. ಒಡಿಸ್ಸಾದಲ್ಲಿ ತೆಲುಗು ಸಿನಿಮಾ ಚಿತ್ರೀಕರಣದ ವೇಳೆಯೂ ಮಾಸ್ಕ್ ಹಾಕೊಂಡು ಕ್ಯಾಮೆರಾಗಳ ಕಣ್ಣು ತಪ್ಪಿಸುವ ಕೆಲಸ ಮಾಡಿದ್ರು ಅನುಷ್ಕಾ. ಸೈಜ್ ಝೀರೋ ಚಿತ್ರಕ್ಕಾಗಿ ತೂಕ ಹೆಚ್ಚಿಸಿಕೊಂಡಿದ್ದಂತಹ ಅನುಷ್ಕಾ ಶೆಟ್ಟಿ ಬಳಿಕ ತೂಕ ಇಳಿಸೋಕೆ ಬಹಳ ಕಸರತ್ ಮಾಡಿದ್ದಾರೆ. ಎಷ್ಟೇ ಪ್ರಯತ್ನಿಸಿದ್ರು ಹಳೆ ಫಿಸಿಕ್ ಮರಳಿ ಪಡೆಯೋಕೆ ಸಾಧ್ಯವಾಗಿರ್ಲಿಲ್ಲ. ತೂಕ ಹೆಚ್ಚಿಸಿಕೊಂಡಂತಹ ಕಾರಣಕ್ಕೆ ಆಕೆ ಸಿನಿಮಾಗಳಲ್ಲಿ ನಟಿಸೋದು ಕೂಡ ಕಮ್ಮಿ ಮಾಡಿದ್ರು ಅನ್ನೋ ಮಾತುಗಳು ಕೂಡ ಕೇಳಿ ಬಂದಿತ್ತು. ಆದ್ರೆ ಖತನಾರ್ ಸೆಟ್ ನಲ್ಲಿ ತೂಕ ಇಳಿಸಿಕೊಂಡಿರುವ ಅನುಷ್ಕಾ ಲುಕ್ ನೋಡಿ ಅಭಿಮಾನಿಗಳು ಖುಷಿಯಾಗಿದ್ದಾರೆ. ಸ್ವೀಟಿ ತೂಕ ಇಳಿಸಿಕೊಂಡಿರೋದು ಫೋಟೋದಲ್ಲಿ ಗೊತ್ತಾಗ್ತಾ ಇದೆ. ಮತ್ತೆ ಸಿನಿಮಾದಲ್ಲಿ ನಟಿಸಬೇಕು ಎಂದೇ ತೂಕ ಇಳಿಸಿಕೊಂಡಿರುವಂತೆ ಭಾಸವಾಗ್ತಾ ಇದೆ. ತಲೆ ಬಾಚ್ಕೊಳ್ಳೋ ಪೌಡರ್ ಹಚ್ಕೊಳ್ಳೋ ಈ ಹಾಡು ಬಹಳ ಹಿಟ್ ಆಗಿತ್ತು. ಈಗ ಪೌಡರ್ ಅನ್ನೋ ವಿಭಿನ್ನ ಶೀರ್ಷಿಕೆಯೊಂದಿಗೆ ಹೊಸ ಸಿನಿಮಾ ತೆರೆಗೆ ಬರೋದಕ್ಕೆ ರೆಡಿಯಾಗಿದೆ. ದಿಗಂತ್, ಧನ್ಯ ರಾಮ್ಕುಮಾರ್, ಶರ್ಮಿಳಾ ಮಾಂಡ್ರೆ ಅಭಿನಯದ ಪೌಡರ್ ಚಿತ್ರೀಕರಣ ಪೂರ್ಣಗೊಂಡಿದ್ದು ಜುಲೈ 12ರಂದು ರಾಜ್ಯಾದ್ಯಂತ ಬಿಡುಗಡೆಯಾಗ್ತಿದೆ. ಟಿವಿಎಫ್ ಮತ್ತು ಕೆಆರ್ಜಿ ಸ್ಟುಡಿಯೋಸ್ ಈ ಚಿತ್ರವನ್ನ ನಿರ್ಮಿಸ್ತಾ ಇದ್ದು, ಈ ಸಿನಿಮಾ ಮೊದಲು ಏಪ್ರಿಲ್ 5ರಂದು ಬಿಡುಗಡೆಯಾಗೋದಾಗಿ ಚಿತ್ರತಂಡ ಘೋಷಿಸಿತ್ತು. ಕಾರಣಾಂತರಗಳಿಂದ ಬಿಡುಗಡೆ ದಿನಾಂಕವನ್ನ ಮುಂದೂಡಿದ್ದು, ಇದೀಗ ಕನ್ನಡದ ಪೌಡರ್ ಸಿನಿಮಾದ ಚಿತ್ರೀಕರಣ ಪೂರ್ಣಗೊಂಡಿದೆ. ಚಿತ್ರೀಕರಣ ಪೂರ್ಣಗೊಂಡಿರುವ ಕುರಿತು ವಿಶೇಷ ಪೋಸ್ಟರ್ ರಚಿಸಿದ್ದು, ಪೋಸ್ಟರ್ನಲ್ಲಿ ತಾರಾಗಣ ಹೈಲೈಟ್ ಮಾಡಲಾಗಿದೆ. ಗುರುವಾರ the viral fever ಕಂಪನಿಯು ತನ್ನ ಅಧಿಕೃತ Instagram ಖಾತೆಯಲ್ಲಿ ಚಿತ್ರದ ಬಿಡುಗಡೆ ದಿನಾಂಕವನ್ನ ಘೋಷಿಸಿದೆ. ಚಿತ್ರದ ಪೋಸ್ಟರ್ಗಳನ್ನ ಹಂಚಿಕೊಂಡಿರುವ ಟಿವಿಎಫ್ ಪೌಡರ್ ರುಚಿ ನೋಡಿ ಜುಲೈ 12ರಿಂದ ಹೆಚ್ಚಿನದನ್ನ ಪಡೆಯಿರಿ ಎಂದು Instagram ಬರೆದುಕೊಂಡಿದೆ. ಚಿತ್ರದಲ್ಲಿ ಅನಿರುದ್ಧ್ ಆಚಾರ್ಯ, ರಂಗಾಯಣ ರಘು, ಅಚ್ಯುತ್ ಕುಮಾರ್ ಮತ್ತು ರವಿಶಂಕರ್ ಗೌಡ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಪೌಡರ್ ಚಿತ್ರಕ್ಕೆ ದೀಪಕ್ ವೆಂಕಟೇಶನ್ ಕತೆ ಬರೆದಿದ್ದು, ಶಾಂತಿ ಸಾಗರ್ ಛಾಯಾಗ್ರಹಣವಿದೆ. ಇದಿಷ್ಟು ಇಂದಿನ ಸಿನಿ ಜಗತ್ತಿನ ಸಿನಿಯಾನ. ನಾಳೆ ಮತ್ತಷ್ಟು ಸಿನಿ ಅಪ್ಡೇಟ್ಸ್ನೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada Medium 24x7.